Welcome to Ankush Technical. ಇವತ್ತಿನ ವಿಡಿಯೋ ಫಿಟ್ಮೆಂಟ್ ಫ್ಯಾಕ್ಟರ್ ಬಗ್ಗೆ ಇರುತ್ತದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಎಂಬುದು ವೇತನ ಪರಿಷ್ಕರಣೆಗಾಗಿನ ಗಣತೀಯ ಗುಣಲಬ್ಧ ಅಂಕವಾಗಿದೆ. 6ನೇ ವೇತನ ಆಯೋಗದಿಂದ 7ನೇ ವೇತನ ಆಯೋಗಕ್ಕೆ ಸರಿಹೊಂದಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೇಂದ್ರ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗವು 2.57 ಫಿಟ್ಮೆಂಟ್ ಫ್ಯಾಕ್ಟರ್ ಶಿಫಾರಸು ಮಾಡಿದೆ. ಕೇಂದ್ರ ಸರ್ಕಾರಿ ನೌಕರರ ಫಿಟ್ಮೆಂಟ್ ಫ್ಯಾಕ್ಟರ್ ಕುರಿತು ಇತ್ತೀಚಿನ ಬೆಳವಣಿಗೆಗಳು. ಪ್ರಸ್ತುತ ಕೇಂದ್ರ ಸರ್ಕಾರಿ ನೌಕರರು 2.57 ರಿಂದ 3.68ಗೆ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಫಿಟ್ಮೆಂಟ್ ಫ್ಯಾಕ್ಟರ್ ಹೆಚ್ಚಿಸಿದರೆ ವೇತನದಲ್ಲಿ ಹೆಚ್ಚಿನ ಏರಿಕೆ ಸಾಧ್ಯವಾಗುತ್ತದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಬಳಸಿ ವೇತನ ಲೆಕ್ಕಾಚಾರ ಹೇಗೆ ಮಾಡುವುದು? ಉದಾಹರಣೆಗೆ, ನೀವು 30,000 ಮೂಲ ವೇತನ ತೆಗೆದುಕೊಳ್ಳುತ್ತಿದ್ದರೆ ಫ್ಯಾಕ್ಟರ್ 2.57 ಕೊಟ್ಟರೆ ಅದರದ ವೇತನ 77,100 ರೂಪಾಯಿ ಆಗ್ತದೆ. ಗುಣಾಕಾರ ಮಾಡೋದು ಫಿಟ್ಮೆಂಟ್ ಫ್ಯಾಕ್ಟರಿಗೆ 30,000 into 2.57 is equal to 77,100. ಆದರೆ ಫಿಟ್ಮೆಂಟ್ ಫ್ಯಾಕ್ಟರ್ 3.68ಗೆ ಹೆಚ್ಚಾದರೆ ನಿಮ್ಮದು ಸ್ಯಾಲರಿ 30,000 ಅಂದರೆ ಅದಕ್ಕೆ ಇಂಟು 3.68 ಗುಣಾಕಾರ ಮಾಡಿದರೆ 1,10,400 ರೂಪಾಯಿ ಆಯಿತು. ಹೀಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಫಿಟ್ಮೆಂಟ್ ಫ್ಯಾಕ್ಟರ್ ವ್ಯತ್ಯಾಸ ಇರುತ್ತದೆ. ಕೇಂದ್ರ ಸರ್ಕಾರ ಎಲ್ಲರಿಗೂ 2.57 ಫಿಟ್ಮೆಂಟ್ ಫ್ಯಾಕ್ಟರ್ ಒಂದೇ. ರಾಜ್ಯ ಸರ್ಕಾರ ಪ್ರತ್ಯೇಕ ವೇತನ ಆಯೋಗವಿದ್ದು ಬೇರೆ ಬೇರೆ ರಾಜ್ಯಗಳಲ್ಲಿ ವಿಭಿನ್ನ ಫಿಟ್ಮೆಂಟ್ ಫ್ಯಾಕ್ಟರ್ ಇರಬಹುದು. ಉದಾಹರಣೆಗೆ 2.62, 2.72, 2.78 like that. ಕೆಲವು ರಾಜ್ಯಗಳು ಕೇಂದ್ರ ವೇತನ ಆಯೋಗ ಅನುಸರಿಸುತ್ತವೆ, ಇನ್ನು ಕೆಲವು ತಮ್ಮ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ತೀರ್ಮಾನಿಸುತ್ತವೆ. ನನ್ನ ಚಾನೆಲ್ ಅನ್ನು ಅಂಕುಶ್ ಟೆಕ್ನಿಕಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಕೇಂದ್ರ ಸರ್ಕಾರದ ನೌಕರರು ಫಿಟ್ಮೆಂಟ್ ಫ್ಯಾಕ್ಟರ್ ನೌಕರರ ವೇತನ ನಿರ್ಧಾರದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ನೌಕರರು 3.68 ಫಿಟ್ಮೆಂಟ್ ಫ್ಯಾಕ್ಟರ್ ಜಾರಿಗೊಳಿಸುವ ನಿರ್ಧಾರಕ್ಕಾಗಿ ಕಾಯುತ್ತಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ವಿಭಿನ್ನತೆಗಳಿದ್ದು ಅದನ್ನು ನೌಕರರು ಗಮನಿಸಬೇಕು. ಈ ವಿಡಿಯೋ ಸ್ವಲ್ಪ ಲೆಂಗ್ದಿ ಆಗಿರ್ತದೆ, ತಾಳ್ಮೆಯಿಂದ ನೋಡಬೇಕು. ಇದು ಇಂಪಾರ್ಟೆಂಟ್ ವಿಡಿಯೋ ಇರೋದ್ರಿಂದ ನೀವು ಸಮಾಧಾನವಾಗಿ ನೋಡ್ಬೇಕಂತ ನಾ ಕೇಳಿಕೊಳ್ತೇನೆ.
ಕರ್ನಾಟಕ ಸರ್ಕಾರದ 7ನೇ ವೇತನ ಆಯೋಗದ ಪ್ರಾರಂಭ ಮತ್ತು ಫಿಟ್ಮೆಂಟ್ ಫ್ಯಾಕ್ಟರ್. ಕರ್ನಾಟಕ ಸರ್ಕಾರ 7ನೇ ರಾಜ್ಯ ವೇತನ ಆಯೋಗವನ್ನು ನವೆಂಬರ್ 19, 2022ರಂದು ರಚಿಸಿತು. ಅದನ್ನ 1-7-2022ರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಿದೆ ಮತ್ತು 7ನೇ ವೇತನ ಆಯೋಗವನ್ನು ತಂದಿದ್ದು 22-7-2024ರಂದು ತಂದಿದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಆಯೋಗವು ಶಿಫಾರಸು ಮಾಡಿದಂತೆ ನೌಕರರ ಮೂಲ ವೇತನಕ್ಕೆ 30%ರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸುವ ಜೊತೆಗೆ 27.50%ರಷ್ಟು ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನು ಸೇರಿಸಲಾಗಿದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಎಂದರೇನು? ನಾವು ಸರಳವಾಗಿ ಯಾವ ರೀತಿ ಅರ್ಥೈಸಬಹುದಾಗಿದೆ? ಫಿಟ್ಮೆಂಟ್ ಫ್ಯಾಕ್ಟರ್ ಎಂಬುದು ನೌಕರರ ಹಳೆಯ ವೇತನವನ್ನ ಹೊಸ ವೇತನ ಶ್ರೇಣಿಗೆ ಪರಿವರ್ತಿಸಲು ಬಳಸುವ ಗುಣಾಂಕವಾಗಿದೆ. ಇದು ಹಳೆಯ ವೇತನದ ಮೇಲೆ ನಿಗದಿತ ಶೇಕಡಾವಾರ ಹೆಚ್ಚಳವನ್ನು ನೀಡುತ್ತದೆ. ಹಳೆಯ ಮೂಲ ವೇತನ ಪ್ಲಸ್ ಹಳೆಯ ಮೂಲ ವೇತನ ಇಂಟು ತುಟ್ಟಿ ಭತ್ಯೆ ಪರ್ಸೆಂಟೇಜ್ ಇದು ಪ್ಲಸ್ ಹಳೆಯ ಮೂಲ ವೇತನ into fitment factor percentage is equal to ಹೊಸ ಮೂಲ ವೇತನ, ಹೀಗೆ ಲೆಕ್ಕ ಹಾಕಲಾಗುತ್ತದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನು ಹೇಗೆ ನಿರ್ಧರಿಸುತ್ತಾರೆ ಅಂದರೆ ಆಧಾರ ಇದಕ್ಕೆ ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನು ನಿರ್ಧರಿಸುವಾಗ ನೌಕರರ ಜೀವನ ಮಟ್ಟ, ಮಾರುಕಟ್ಟೆ ಬೆಲೆಗಳು, ದೇಶದ ಆರ್ಥಿಕ ಸ್ಥಿತಿ ಮತ್ತು ಸರ್ಕಾರದ ಆರ್ಥಿಕ ಸಾಮರ್ಥ್ಯವನ್ನು ಪರಿಗಣಿಸಲಾಗುತ್ತದೆ. ಉದ್ದೇಶ ನೌಕರರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಮಾರುಕಟ್ಟೆ ಬೆಲೆ ಏರಿಕೆಗೆ ತಕ್ಕಂತೆ ವೇತನವನ್ನು ಹೊಂದಿಸಲು ಇದು ಸಹಾಯಕವಾಗುತ್ತದೆ. Fitment factor is very important. ವೇತನ ಆಯೋಗ ಎಷ್ಟು ವರ್ಷಕ್ಕೊಮ್ಮೆ ರಚಿಸಲಾಗುತ್ತದೆ? ಸಾಮಾನ್ಯವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿ 10 ವರ್ಷಕ್ಕೊಮ್ಮೆ ವೇತನ ಆಯೋಗವನ್ನು ರಚಿಸುತ್ತವೆ. ಆದರೆ ಇದು ಸರ್ಕಾರದ ನಿರ್ಧಾರ ಮತ್ತು ಅವರ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರ್ತದೆ. ಇಂಥ ವಿಡಿಯೋಗಳನ್ನು ನೀವು ನೋಡಬೇಕಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಕೇಂದ್ರ ಸರ್ಕಾರದ ವೇತನ ಆಯೋಗಗಳ ಪರಿಚಯ, ವೇತನ ಆಯೋಗಗಳ ಸಂಖ್ಯೆ. ಕೇಂದ್ರ ಸರ್ಕಾರವು ಈಗಾಗಲೇ 7 ವೇತನ ಆಯೋಗಗಳನ್ನು ರಚಿಸಿದೆ ಮತ್ತು 8ನೇ ವೇತನ ಆಯೋಗಕ್ಕೆ ತಯಾರಿ ನಡೆದಿದೆ ಮತ್ತು ಸರ್ಕಾರವು ಕೂಡ ಸಂಪುಟ ಅಸ್ತು ನೀಡಿದೆ. ಪ್ರತಿ ವೇತನ ಆಯೋಗವು ಸರಾಸರಿ 10 ವರ್ಷಗಳಿಗೊಮ್ಮೆ ರಚಿಸಲಾಗುತ್ತದೆ.
ಯಾವ ಯಾವ ಸರ್ಕಾರಿ ಇಲಾಖೆಗೆ ಅದು ಅನ್ವಯಿಸುತ್ತದೆ ಅಂದರೆ, 7ನೇ ವೇತನ ಆಯೋಗದ ಶಿಫಾರಸುಗಳು ರಾಜ್ಯದ ಎಲ್ಲಾ ಸರ್ಕಾರಿ ನೌಕರಿಗೆ ಅನ್ವಯಿಸುತ್ತವೆ. ಇದರಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ರಾಜಸ್ವ ಇಲಾಖೆ, ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು. 7ನೇ ವೇತನ ಆಯೋಗದ ಶಿಫಾರಸುಗಳು ಕೇಂದ್ರ ಸರ್ಕಾರದ ಎಲ್ಲಾ ಸಚಿವಾಲಯಗಳು ಮತ್ತು ಎಲ್ಲಾ ಇಲಾಖೆಗಳು, ಸಶಸ್ತ್ರ ಪಡೆಗಳು, ಪ್ಯಾರಾಮಿಲಿಟರಿ ಪಡೆಗಳು, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಸ್ವಾಯತ್ತ ಸಂಸ್ಥೆಗಳು ಇದರಲ್ಲಿ ಬರುತ್ತವೆ. ಫಿಟ್ಮೆಂಟ್ ಇದರ ಉಪಯೋಗವೇನು? ವೇತನದ ಏರಿಕೆ ಹಳೆ ವೇತನ ಶ್ರೇಣಿಯಿಂದ ಹೊಸ ವೇತನ ಶ್ರೇಣಿಗೆ ಪರಿವರ್ತಿಸಲು ಸಹಾಯ ಮಾಡುತ್ತದೆ. ಸಮಾನ ವೇತನ, ಒಂದೇ ಹುದ್ದೆಯಲ್ಲಿ ಕೆಲಸ ಮಾಡುವ ನೌಕರರಿಗೆ ಸಮಾನ ವೇತನ ಲಭ್ಯವಾಗುವಂತೆ ಮಾಡುವುದು. ನೌಕರರ ಆದಾಯ ಸುಧಾರಣೆ ಆಗುತ್ತದೆ. ಜೀವನ ಸ್ತರ ಮತ್ತು ಮಾರುಕಟ್ಟೆ ಬೆಲೆ ಏರಿಕೆಗೆ ಅನುಗುಣವಾಗಿ ನೌಕರರ ಸಂಬಳವನ್ನು ಸರಿಹೊಂದಿಸುತ್ತದೆ. ಹಿರಿಯ ಮತ್ತು ಅನುಭವಿ ನೌಕರರು ಉತ್ತಮ ವೇತನ ಪಡೆಯಲು ಇದು ಸಹಾಯ ಮಾಡುತ್ತದೆ. ವೇತನ ಪರಿಷ್ಕರಣೆಯನ್ನು ಲೆಕ್ಕಹಾಕಲು ಸುಲಭ ಆಗುತ್ತದೆ. ksrtc Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ 7ನೇ ಪ್ರತ್ಯೇಕ ವೇತನ ಆಯೋಗ ಅನ್ವಯವಾಗಲ್ಲ. ಯಾಕೆ? ಕಾರಣಗಳು ಹಲವಾರು. ksrtc ಸರ್ಕಾರದ ಒಡೆತನದಲ್ಲಿದ್ದರೂ ಸ್ವಾಯತ್ತಾಡಳಿತ ಸಂಸ್ಥೆಯಾಗಿದೆ. ಸಾರಿಗೆ ನಿಗಮಗಳ ಆದಾಯ ಸಂಪೂರ್ಣವಾಗಿ ಟಿಕೆಟ್ ದರ ಮತ್ತು ಸಬ್ಸಿಡಿಗಳ ಮೇಲೆ ಅವಲಂಬಿತವಾಗಿದೆ. ಸಾರಿಗೆ ನಿಗಮಗಳು ತಮ್ಮದೇ ಆದ ವೇತನ 4 ವರ್ಷಕ್ಕೊಮ್ಮೆ ಒಮ್ಮೆ ಚೌಕಾಸಿ ಪದ್ಧತಿ ಅಳವಡಿಸಿಕೊಂಡಿದೆ. ರಾಜ್ಯ ಸರ್ಕಾರ ಸಾರಿಗೆ ನೌಕರರ ವೇತನವನ್ನು ಪರಿಗಣಿಸುವಾಗ ಅದು ಸಾರ್ವಜನಿಕ ಮತ್ತು ಖಾಸಗಿ ಸಾರಿಗೆ ಕ್ಷೇತ್ರಗಳ ಆರ್ಥಿಕತೆಯನ್ನ ಗಮನದಲ್ಲಿಡುತ್ತದೆ. ksrtcಗೆ ಸರ್ಕಾರ ನೌಕರಂತೆ ವೇತನ ಆಯೋಗದಂತೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ದಾರಿ ಇದೆ. ಆದರೆ ಸಂಘಟನೆಗಳ ಒತ್ತಾಯ ಜಾಸ್ತಿ ಆಗಬೇಕು. ಸಾರಿಗೆ ನೌಕರ ಸಂಘಗಳು ಸರ್ಕಾರದ ಮೇಲೆ ಭಯಂಕರ ಒತ್ತಡ ತರಬೇಕು, ಒತ್ತಾಯ ಹೂಡಬೇಕು. ಆರ್ಥಿಕ ಪ್ರಭಾವ ಅಧ್ಯಯನ. ಸರ್ಕಾರ ksrtc ಆದಾಯ ಮತ್ತು ಖರ್ಚಿನ ಮೇಲೆ ಅಧ್ಯಯನ ನಡೆಸಿ ಪ್ರತ್ಯೇಕ ವೇತನ ಆಯೋಗ ಕಂಡುಹಿಡಿಯಬಹುದು. ksrtc ನೌಕರರು ತಮ್ಮ ವೇತನ ಪರಿಷ್ಕರಣೆಯನ್ನ ಆಯೋಗದಂತೆ ಪಡೆಯಲು ಹೋರಾಟ ಮಾಡಬೇಕು. ksrtc ನೌಕರರಿಗೆ ವೇತನ ಪರಿಷ್ಕರಣೆಯ ತಾರತಮ್ಯ ಏಕೆ? ಭಾರತ ಸಂವಿಧಾನದ ಪ್ರಕಾರ ಸಮಾನ ಹಕ್ಕು, ಸಮಾನ ವೇತನ ಸಿದ್ಧಾಂತಗಳನ್ನು ಎಲ್ಲ ನಾಗರಿಕರಿಗೂ ಅನ್ವಯಿಸಬೇಕು. ಹಾಗಾದ್ರೆ ksrtcಗೆ ಏಕೆ ಈ 7ನೇ ವೇತನ ಜಾರಿ ಇಲ್ಲ? ಸಾರಿಗೆ ನೌಕರರಿಗೆ ತಾರತಮ್ಯ ಧೋರಣೆ ಏಕೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ.
ಸರ್ಕಾರಿ ನೌಕರರ ವೇತನ ಸರ್ಕಾರದ ಆಯಾ ಇಲಾಖೆಗಳ ಬಜೆಟ್ನಡಿ ನಿರ್ಧರಿಸಲಾಗುತ್ತದೆ. ksrtc ವೇತನ ಮತ್ತು ಬೇರೆಯಲ್ಲಿನ ಹಣಕಾಸಿನ ನಿರ್ವಹಣೆ ನಿಗಮದ ಆದಾಯ ಹಾಗೂ ರಾಜ್ಯ ಅನುದಾನದ ಮೇಲೆ ಆಧಾರಿತವಾಗಿದೆ. ksrtcಗೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರವು ಪ್ರತ್ಯೇಕ ಆಯೋಗ ರಚನೆ ಮಾಡಿ ನೌಕರರ ವೇತನ ಪರಿಷ್ಕರಣೆ ಮಾಡುತ್ತಿದೆ. ಇವರಿಗೂ ಪ್ರತ್ಯೇಕ ಆಯೋಗ ರಚನೆ ಮಾಡಿ ಫಿಟ್ಮೆಂಟ್ ಆಧಾರದ ಮೇಲೆ ನ್ಯಾಯ ದೊರಕಿಸಿಕೊಡಬೇಕು. ತಾರತಮ್ಯ ನಿವಾರಣೆಗೆ ಸಾಧ್ಯನಾ? ಹೌದು. ಹೈಕೋರ್ಟ್, ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಾದವನ್ನು ಮಂಡಿಸಬಹುದು, ಸಮಾನ ವೇತನ ಹಕ್ಕು ಪ್ರತಿಪಾದಿಸಬಹುದು. ಭಾರತ ಸಂವಿಧಾನದ 14ನೇ ಮತ್ತು 16ನೇ ವಿಧಿಗಳನ್ನು ಆಧಾರವಾಗಿಟ್ಟು ಸಮಾನ ಕೆಲಸಕ್ಕೆ ಸಮಾನ ವೇತನ ಎಂಬ ತತ್ವವನ್ನು ನ್ಯಾಯಾಲಯಕ್ಕೆ ಮೊರೆ ಹೋಗಬಹುದು. ಸರ್ಕಾರದ ಗಮನ ಸೆಳೆಯಲು ಪ್ರತಿಭಟನೆಗಳಿಂದಲೂ ಸಾಧ್ಯ. ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಆಗಬೇಕು. ksrtc ನೌಕರ ಸಂಘಗಳು ಗಂಭೀರತೆ ಅರಿತು ಒತ್ತಾಯ ಮಾಡಬೇಕಾಗಿದೆ. ಮಾಧ್ಯಮಗಳು, ಯೂಟ್ಯೂಬ್ ಚಾನೆಲ್ಗಳು ಮುಂತಾದ ಸಾಮಾಜಿಕ ಮಾಧ್ಯಮದ ಮೂಲಕವೂ ಜನಜಾಗೃತಿ ಮೂಡಿಸಬೇಕಾಗಿದೆ. ಭಾರತ ಸಂವಿಧಾನದ ಪ್ರಕಾರ ಸಮಾನ ನ್ಯಾಯ ಪಡೆಯುವುದು ಸಾಧ್ಯವಿದೆ. ಸಂವಿಧಾನ 14ನೇ ವಿಧಿ ಸಮಾನತೆ ಪ್ರತಿಪಾದಿಸುತ್ತದೆ. ಎಲ್ಲ ನಾಗರಿಕರು ಕಾನೂನಿನ ಮುಂಭಾಗದಲ್ಲಿ ಸಮಾನರು. ksrtc ನೌಕರರು ಇತರ ಸರ್ಕಾರಿ ನೌಕರರಂತೆ ಪ್ರಾಮಾಣಿಕ ಸೇವೆ ನೀಡುತ್ತಿರುವುದರಿಂದ ಅವರಿಗೂ ಅದೇ ಹಕ್ಕುಗಳು ಅನ್ವಯಿಸಬೇಕು. Please like, share and subscribe my YouTube channel Ankush Technical. ಸಂವಿಧಾನ 16ನೇ ವಿಧಿ, ಆರ್ಟಿಕಲ್ 16 ಉದ್ಯೋಗದಲ್ಲಿ ಸಮಾನ ಅವಕಾಶ ಪ್ರತಿಪಾದಿಸುತ್ತದೆ. ಸರ್ಕಾರದ ಅಧೀನದಲ್ಲಿರುವ ಎಲ್ಲಾ ಉದ್ಯೋಗಸ್ಥರಿಗೆ ಸಮಾನ ವೇತನದ ನೀತಿ ಅನುಸರಿಸಬೇಕು. ksrtcಗೂ ಕೂಡ ಸರ್ಕಾರದ ಒಡೆತನ ಸಂಸ್ಥೆಯಾಗಿರುತ್ತದೆ. ಆದ್ದರಿಂದ ಸರ್ಕಾರ ಸಾರಿಗೆ ಇಲಾಖೆಯನ್ನು ಸಹ ಸಾರಿಗೆ ಸರ್ಕಾರಿ ನೌಕರರಂತೆ ಘೋಷಣೆ ಮಾಡಬೇಕು. Thank you for my watching my Ankush Technical channel.